ಈ ಸ್ವಾಮಿ koragajjana ಒಂದು ಯಂತ್ರ ಇದೆ, ಬಹಳ ವಿಶೇಷವಾದಂತ ಯಂತ್ರ. ಅದನ್ನ ಆ ದೇವಾಲಯದಲ್ಲೇ ಕೂತ್ಕೊಂಡು ಬರ್ದಿರುವಂತ ಯಂತ್ರ. ಆ ಯಂತ್ರವನ್ನ ಯಾರೇ ಇಟ್ಕೊಂಡ್ರು ಕೂಡ, koragajjana yantra ಯಾರೇ ಇಟ್ಕೊಂಡ್ರು ಕೂಡ ಅಜ್ಜ ಆ ಮನೇಲಿ ಇರ್ತಾರೆ.
ಓಕೆ, ಸೂಪರ್.
ಅಷ್ಟು ಶಕ್ತಿ ಇರುತ್ತೆ. ನಡೆದಾಡೋ ಅಂತ ಗೆಜ್ಜೆ ಶಬ್ದ ಕೇಳಿಸುತ್ತೆ, ಪರಿಮಳ ಒಂದು ಬರುತ್ತೆ. ಆ ಒಂದು ಎಲ್ಲರೂ ಅದರ ಒಂದು ಶಕ್ತಿನ ಅನುಭವಿಸಿದ್ದಾರೆ. ಅಂತ ಒಂದು ಯಂತ್ರ ಸಿಗುತ್ತೆ. ಶಿವನ ಒಂದು ಇನ್ನೊಂದು ಅವತಾರ, ಮಹಾಕಾಳಿಯ ಒಂದು ಶಕ್ತಿ, ಕಾಲಭೈರವನ ಶಕ್ತಿ, ಇದೆಲ್ಲ ಸೇರಿದಾಗ koragajjana ಶಕ್ತಿ ಆಗತ್ತೆ. ನಮಗೆ ಆದಷ್ಟು ಒಂದು ಒಳ್ಳೆ ಪರಿಹಾರ ಬೇಗ ಆಗ್ಬೇಕು, ನಮಗೆ ಅತಿ ಸುಲಭದಲ್ಲಿ ಯಾವ್ದಾದ್ರು ಒಂದು ಶಕ್ತಿಯ ಒಂದು ದರ್ಶನ ಆಗ್ಬೇಕು, ನಾವು ಯಾವಾಗ್ಲೂ ನಮ್ಮ ಜೊತೆಯಲ್ಲೇ ಇಟ್ಕೋಬೇಕು ಅಂಥದ್ದೇನು ಅಂತ ಕೇಳ್ತಾರೆ. ಅಂಥವ್ರಿಗೆಲ್ಲ ಇದು ಬಹಳ ಒಂದು ಒಳ್ಳೆಯ ಮಾರ್ಗ, ಇದು ಮಾರ್ಗದರ್ಶನ.
ಸೊ ಇದಕ್ಕೆ ನಿಯಮಗಳಿರ್ತಾವ. ಮನೇಲಿ ಇಟ್ಕೊಂಡ್ಮೇಲೆ ಆ ಮನೆಗಳಲ್ಲಿ ಸೊ ಇದೇ ಥರನೇ ಜೀವನ ಶುರು ಆಗಬೇಕು ಅನ್ನೋ ಥರ ಏನಾದರೂ ನಿಯಮಗಳು ಇಲ್ಲ ಹೆಂಗ್ ಬೇಕೋ ಹಂಗಿರ್ಬೋದಾ? ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ
ಸರ್, ಈಗ ಸುಮಾರು ಪುಣ್ಯಕ್ಷೇತ್ರಗಳನ್ನ ಸುತ್ತಾಡ್ತಾ ಇರ್ತೀರ.
ಹೌದು.
ಕೆಲವೊಂದಷ್ಟು ಶಕ್ತಿ ಸಂಪಾದನೆ ಮಾಡಬೇಕು ಅಂತಲೇ ಕೆಲವೊಂದಷ್ಟು ದೂರ ಜರ್ನಿ ಮಾಡಿ ಕೆಲವು ಹಿಮಾಲಯವರೆಗೂ ಹೋಗಿ ಅಲ್ಲೆಲ್ಲ ಸಾಧನೆಗಳು ಮಾಡಿರೋ ವಿಚಾರ ಆಲ್ರೆಡಿ ಹೇಳಿದ್ದೀರ. ಬಟ್ ನಮ್ಮ ಕರ್ನಾಟಕದಲ್ಲೇ ಸಾಕಷ್ಟು ಶಕ್ತಿ ಕ್ಷೇತ್ರಗಳು ತುಂಬ ಇವೆ. ನೀವು ಕೂಡ ಕೆಲವೊಂದಷ್ಟು ಸುತ್ತಾಡಿದ್ದೀರಾ. ನೀವು ನೋಡಿರೋ ಬೆಸ್ಟು, ನಿಮ್ಮ ಅನುಭವಕ್ಕೆ ಬಂದಿರುವಂಥ ಇದು ತುಂಬ ಶಕ್ತಿ ಇದೆ ಈ ಸ್ಥಳದಲ್ಲಿ, ಯಾರಾದರೂ ನಮ್ಮ ವೀಕ್ಷಕರು, ಯಾಕಂದರೆ ನಮ್ಮ ಸುತ್ತಮುತ್ತ ಕರ್ನಾಟಕದಲ್ಲೇ ಸಾಕಷ್ಟು ಶಕ್ತಿ ಇರಬೇಕಾದ್ರೆ, ಸೊ ನೀವು ಸಜೆಷನ್ ಮಾಡಂಗಿದ್ರೆ, ಸೊ ಇಲ್ಲ ಇಂಥ ಕಡೆ ಹೋದರೆ ಅವ್ರಿಗೊಂದು ಫೀಲಿಂಗ್ ಆಗುತ್ತೆ, ಒಂದು ಅನುಭವ ಆಗುತ್ತೆ. ಯಾಕಂದ್ರೆ ನಿಮ್ಗೆ ಆಗಿರ್ಬೇಕು ಆ ಥರದ್ದು. ಸುಮಾರು ಜಾಗಗಳು ಸುತ್ತಾಡಿರೋದ್ರಿಂದ ಸಾಕಷ್ಟು ದೈವಗಳು ನಮ್ಮ ಕರ್ನಾಟಕದಲ್ಲಿದೆ. ನೀವು ಸಜೆಷನ್ ಮಾಡಬೇಕು ಅಂದರೆ ಯಾವ ಕ್ಷೇತ್ರ ಇಲ್ಲ ಅಂದರೆ ಯಾವ ಸ್ಥಳನ ನಿಮಗೆ ಅನುಭವ ಆಗಿ, ಇಲ್ಲ ಈ ಸ್ಥಳದಲ್ಲಿ ತುಂಬಾ ಒಂದು ಶಕ್ತಿ ಇದೆ ಅಂತ ನೀವು ಒಪ್ಪಿ ಅದನ್ನು ನಮ್ಮ ವೀಕ್ಷಕರು ಹೇಳಬೇಕು ಅಂದರೆ ಏನು ಹೇಳ್ತೀರಾ?
ತುಂಬಾ ಉತ್ತಮವಾದಂತ ಪ್ರಶ್ನೆ. ನಾವು ಬಹಳಷ್ಟು ಶಕ್ತಿಗಳನ್ನು ಸಂಪಾದನೆ ಮಾಡಬೇಕು ಅಂತ ಬಹಳಷ್ಟು ಕ್ಷೇತ್ರಗಳಿಗೆ, ಬಹಳಷ್ಟು ಊರುಗಳಿಗೆ ನಾವೆಲ್ಲ ಭೇಟಿ ಕೊಡ್ತಾ ಇರ್ತೀವಿ. ಕರ್ನಾಟಕದಲ್ಲೇ ನಾವು ಹೇಳ್ಬೇಕು ಅಂತ ಹೇಳಿದ್ರೆ ಈ ಮಂಗಳೂರು, ದಕ್ಷಿಣ ಕನ್ನಡ,
ದಕ್ಷಿಣ ಕನ್ನಡ,
ಮಂಗಳೂರು, ಕುಂದಾಪುರ, ಉಡುಪಿ, ಬ್ರಹ್ಮಾವರ, ಆ ಕಡೆ ಎಲ್ಲ, ನಮ್ಮ ಶೃಂಗೇರಿ ಆ ಕಡೆ ಎಲ್ಲ ಈ ದೈವ ಆರಾಧನೆ ಭಾರಿ ವಿಶೇಷವಾಗಿರುತ್ತೆ.
ಭೂತಾರಾಧನೆ,
ಭೂತಾರಾಧನೆ, ದೈವಾರಾಧನೆ. ಈ ಹಿಂದೆ ಇದ್ರದ್ದು ಒಂದು ನಾವು ವಿಡಿಯೋನು ಮಾಡಿದ್ದೀವಿ.
ಮಾಡಿದ್ದೀವಿ.
ಅದರಲ್ಲೇ ಇನ್ನ ವಿಶೇಷ ಅಂತ ಹೇಳಿದ್ರೆ ಸ್ವಾಮಿ koragajja.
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 ದಕ್ಷಿಣ ಕನ್ನಡದಲ್ಲಿ koragajja ಅಂದ್ರೆ ಅವರ ಒಂದು ದೊಡ್ಡ ಮಟ್ಟದಲ್ಲಿ ಹೆಸರಿದೆ.
ಹೆಸರಿದೆ.
ಹೌದು.
ಕತ್ತಾರ್ ಅಂತ, ಆ ಕತ್ತಾರಲ್ಲಿ ಕೊರಗಜ್ಜನ ಒಂದು ಸ್ಥಾನ, ಮೂಲ ಸ್ಥಾನ.
ಓಕೆ.
ನಾವಿವಾಗ ಒಂದು 4 ತಿಂಗಳಿಂದ ಅಲ್ಲಿಗೆ ಹೋಗಿದ್ವಿ. ಅಲ್ಲಿಗೆ ಹೋಗಿ ನಮ್ದೊಂದು ಕಾಣಿಕೆ ಕೊಡೋದಿತ್ತು ಅಜ್ಜನಿಗೆ, koragajja.
ಮೊದಲೇ ನೀವು ಏನಾದ್ರು
ಅನ್ಕೊಂಡಿರುವಂತದ್ದು ಈ ಕೆಲಸ ಆದ್ರೆ ಇದಾಗತ್ತೆ ಅಂತ. ಈ ಒಂದು ದಂದಿ ತರ ಬರುತ್ತೆ, ಬೆಂಕಿ ಇದು ಇಟ್ಕೊಂಡಿರ್ತಾರೆ ಗೊತ್ತಾ, ಊರ್ ಕಡೆ ಪಂಜು.
ಪಂಜು.
ಆ ತರ ಪಂಜನ್ನ ಒಂದು 4 ಪಂಜನ್ನ ಅಲ್ಲಿ ಕೊಟ್ವಿ. 4 ಪಂಜನ್ನ ಆ ಅಜ್ಜನಿಗೆ ಕೊಟ್ಟು ಆ ಒಂದು ದೇವಸ್ಥಾನದವರಿಗೆ ಮುಖ್ಯ ಯಾರು ಇರ್ತಾರೆ ಅವರಿಗೆ ಅದನ್ನ ಒಪ್ಸಿ ಬಂದ್ವಿ. ಅವ್ರು ತುಂಬಾ ಖುಷಿ ಪಟ್ರು. ಈ ತರ ಪಂಜನ್ನ ಯಾರು ಕೊಟ್ಟಿರ್ಲಿಲ್ಲ, ನೀವು ಕೊಟ್ಟಿದ್ ಖುಷಿ ಆಯ್ತು. ಇದನ್ನ ನಾವು ರಾತ್ರಿ ಹೊತ್ತು ನಾವು ಇದನ್ನ ಬಳಸ್ತೀವಿ. ಅಜ್ಜ ನಡೆದಾಡುವಂತ ಸಮಯ, ಆ ಸಮಯದಲ್ಲಿ ಈ ಪಂಜನ್ನ ಇಟ್ರೆ ತುಂಬಾ ಖುಷಿ ಆಗುತ್ತೆ, ತುಂಬಾ ಒಂಥರ ಶಕ್ತಿ ಬರುತ್ತೆ ಅಂತ. ಬಹಳ ವಿಶೇಷವಾದಂತ ಒಂದು ಶಕ್ತಿ ನಾವು ನೋಡಿರುವಂತದ್ದು ಅಜ್ಜನ ಶಕ್ತಿ ಇದೆಯಲ್ಲ koragajja, ಅಷ್ಟಿಷ್ಟಲ್ಲ. ಆ ಸ್ವಾಮಿ koragajja ಎಲ್ಲಿ ಓಡಾಡ್ತಾರೋ ಅಲ್ಲಿ ಮಲ್ಲಿಗೆ ಹೂವಿನ ವಾಸನೆ.
ಓಕೆ.
ಎಲ್ಲೆಲ್ಲಿ ಯಾವ ಯಾವ ಸ್ಥಳದಲ್ಲಿ ನಾವು ಒಂದು ಕಾರ್ಯಕ್ರಮಕ್ಕೆ ಅಂತ ಹೋದಾಗ ಒಂದು ಮನೆ ಸುಮಾರು ಒಂದು 100 ವರ್ಷ ಇತಿಹಾಸ ಇರ್ತಕ್ಕಂಥ ಮನೆ, ಅಲ್ಲಿ ರಾತ್ರಿ ಅಲ್ಲೇ ಮಲಗಿರ್ಬೇಕಾಗಿತ್ತು. ಅದೊಂದು ಒಂದು ಪ್ರೇರಣೆ ಆಗಿತ್ತು. ಅಲ್ಲಿ ನಾವು ಮಲ್ಕೊಂಡ್ವಿ. ವಿಶ್ರಾಂತಿ ತಗೋಬೇಕಾದ್ರೆ ರಾತ್ರಿ ಕರೆಕ್ಟ್ ಆಗಿ 12:30 1 ಗಂಟೆ ಅಷ್ಟೊತ್ತಿಗೆ ಆ ವಾಸನೆ ಶುರು ಆಯ್ತು.
ಅಂದ್ರೆ ಅವರು sanchara
ಮಾಡ್ತಾ ಇದ್ದಾರೆ ಅಂತ. ತುಂಬಾ ಅಂದ್ರೆ ತುಂಬಾ ಒಂದು ಪರಿಮಳ ಆ ವಾಸನೆ ಬಂತು. ನಂತರ ಮಾರನೇ ದಿವಸ ಬೆಳಗ್ಗೆ ಈ ರೀತಿ ಬರ್ತಾ ಇದೆ ಅಂತ ಹೇಳಿದಾಗ ಅಜ್ಜನ ಇಲ್ಲಿ sanchara ಆಗತ್ತೆ, ಪ್ರತಿದಿನಾನೂ ಆಗತ್ತೆ. ಈ ಪ್ರತಿದಿನ ಈ ವಾಸನೆ ಎಲ್ಲರೂ ತಗೊಳ್ತಾರೆ. ಆ ಸಮಯದಲ್ಲಿ ನಾವು ಏನೇ ಕೇಳ್ಕೊಂಡ್ರು ಅದು ಸಿದ್ಧಿ ಆಗತ್ತೆ ಅಂತ. ಅಷ್ಟು ಒಂದು ವಿಪರೀತವಾದಂತ ಒಂದು ಶಕ್ತಿ ಕೊರಗಜ್ಜನ ಶಕ್ತಿ. ಆ ಒಂದು ಜಾಗದಲ್ಲಿ ಯಾರು ಜಾಸ್ತಿಯಾಗಿ ಈ ಕೋರ್ಟು ಅಂತ ಹೋಗಲ್ಲ. ಈ ಅಜ್ಜನ ಮುಂದೆ ಬೇಡಿಕೆ ಇಟ್ಟರೆ ಆಯ್ತು, ಈಗಲೂ ಕೂಡ ಈ ನಮ್ಮ ಬೆಂಗಳೂರು, ಮೈಸೂರು ಈ ಕಡೆಯಿಂದ ಎಲ್ಲರೂ ಅಲ್ಲಿ ಹೋಗಿ ಬರೋದು ಎಲ್ಲ ಮಾಡ್ತಾ ಇದ್ದಾರೆ. ಏನಾದ್ರೂ ಒಂದು ಕಳೆದೋಗಿದ್ರೆ ನಾನು ಇಂಥದ್ದು ಕೊಡ್ತೀನಿ, ನನ್ಗೆ ಅದು ಸಿಗ್ಬೇಕು ಅಂತ ಅನ್ಕೊಂಡ್ರೆ ತಕ್ಷಣ ಆ ಕೆಲಸ ಆಗತ್ತೆ.
ಸೂಪರ್.
ಈ ಸ್ವಾಮಿ ಕೊರಗಜ್ಜನ ಒಂದು ಯಂತ್ರ ಇದೆ, ಬಹಳ ವಿಶೇಷವಾದಂತ ಯಂತ್ರ. ಅದನ್ನ ಆ ದೇವಾಲಯದಲ್ಲೇ ಕೂತ್ಕೊಂಡು ಬರ್ದಿರುವಂತ ಯಂತ್ರ. ಆ ಯಂತ್ರವನ್ನ ಯಾರೇ ಇಟ್ಕೊಂಡ್ರು ಕೂಡ, ಕೊರಗಜ್ಜನ ಯಂತ್ರ ಯಾರೇ ಇಟ್ಕೊಂಡ್ರು ಕೂಡ ಅಜ್ಜ ಆ ಮನೇಲಿ ಇರ್ತಾರೆ.
ಓಕೆ.
ಅಷ್ಟು ಶಕ್ತಿ ಇರುತ್ತೆ.
ಸೂಪರ್.
ನಡೆದಾಡೋ ಅಂತ ಗೆಜ್ಜೆ ಶಬ್ದ ಕೇಳಿಸುತ್ತೆ, ಪರಿಮಳ ಒಂದು ಬರುತ್ತೆ. ಆ ಒಂದು ಎಲ್ಲರೂ ಅದರ ಒಂದು ಶಕ್ತಿನ ಅನುಭವಿಸಿದ್ದಾರೆ. ಅಂತ ಒಂದು ಯಂತ್ರ ಸಿಗುತ್ತೆ. ನಾವೊಂದಷ್ಟು ತಂದಿಟ್ಕೊಂಡಿದೀವಿ.
Super super. ಅಂದರೆ ನಿಮ್ಮ ಕಡೆ ಸಿಗುತ್ತೆ ಅದು, ತಗೋಬೋದು.
ನಾವಲ್ಲಿ ನಮ್ಮ ಕಡೆ ಸಿಗುತ್ತೆ, ನಮ್ಮ ಹತ್ರ ಸಿಗುತ್ತೆ.
ಓಕೆ. ಹ್ಮ್
ನಾವು ಅಲ್ಲೇ ಜಾಸ್ತಿಯಾಗಿ ಓಡಾಡೋದ್ರಿಂದ, ಆ ಊರಿಗೆ ಹೋಗೋದ್ರಿಂದ ನಾವು ಅಲ್ಲಿಂದ ಒಂದಷ್ಟು ತಗೊಂಡ್ಬಂದಿದ್ದೀವಿ.
ಹ್ಮ್ ಹ್ಮ್
ಅಂದ್ರೆ ತಗೊಂಡ್ಬರ್ತಾ ಇರ್ತೀವಿ, ಹೋಗ್ತಾ ಇರ್ತೀವಿ, ಬರ್ತಾ ಇರ್ತೀವಿ.
ಹ್ಮ್ ಹ್ಮ್ ಹ್ಮ್
ನಮ್ಮ ಒಂದು ಅವ್ರ ಆ ದೇವಾಲಯಕ್ಕೆ ನಮ್ಮ ಸಂಪರ್ಕ ತುಂಬಾ ಚೆನ್ನಾಗಿದೆ.
ಹ್ಮ್ ಹ್ಮ್ ಹ್ಮ್
ವಿಶೇಷವಾದಂತ ಒಂದು ನಮ್ಮಲ್ಲಿ ಏನು ಅಂತ ಹೇಳಿದ್ರೆ, ನಾವು ಇದೇ ಒಂದು ಫೀಲ್ಡ್ ಅಲ್ಲಿ ಇರೋದ್ರಿಂದ, ಇದೇ ದಾರಿಯಲ್ಲಿ ಇರೋದ್ರಿಂದ ನಮಗೆ ಯಾವುದೇ ಒಂದು ದೈವ ನಾವು ಆಕರ್ಷಣೆ ಮಾಡ್ಕೋಬೇಕು, ಸಿದ್ಧಿ ಮಾಡ್ಕೋಬೇಕು ಅಂದ್ರೆ ನಾವು ಇಷ್ಟು ದಿನ ಸಮಯ, ಇಷ್ಟು ಇದು ಅನ್ನೋದು ಹಿಡಿಯುತ್ತೆ, ಎಲ್ಲಿ ಕೂತ್ಕೋಬೇಕು ಅನ್ನೋ ಅದೆಲ್ಲ ನಮ್ಗೆ ಗೊತ್ತಿದೆ.
ಹ್ಮ್ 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 ಹ್ಮ್
ಆದ್ರೆ ಪಾಪ ಸಾಮಾನ್ಯ ಜನಕ್ಕೆ ಏನು ಗೊತ್ತಿಲ್ಲ.
ಹ್ಮ್
ಆದ್ರೆ ಅವರಿಗೆ ಒಂದು ಆಸೆ ಅನ್ನೋದಿರುತ್ತೆ, ಅಥವಾ ಒಂದು ಶಕ್ತಿ ನಮ್ಮಲ್ಲಿ ಇರಬೇಕು, ಶಾಶ್ವತವಾಗಿರ್ಬೇಕು, ನನಗೆ ರಕ್ಷಣೆ ಬೇಕು ಅಂತ ಹೇಳ್ದಾಗ ಆ ಅಜ್ಜನ ಒಂದು ಸಹಾಯ ತಗೋಬಹುದು, ಆ ಯಂತ್ರವನ್ನ ತಂದಿಟ್ಕೋಬಹುದು.
ಹಾಂ ಹ್ಮ್ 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 ಹ್ಮ್
ಬಹಳ ಶಕ್ತಿಯುತವಾದಂತ ಯಂತ್ರ.
ಹ್ಮ್
ಇಲ್ಲಿವರೆಗೂ ಕೆಲವೇ ಕೆಲವು ಮನೆಗಳಲ್ಲಿ ಆ ಒಂದು ಯಂತ್ರವನ್ನ ಸ್ಥಾಪನೆ ಮಾಡಿದೀವಿ.
ಓಕೆ.
ಆ ಯಂತ್ರ ಇಡ್ಲಿಕ್ಕೆ ಇನ್ನೊಂದು ವಿಶೇಷ, ನಾವೇ ಹೋಗ್ತೀವಿ.
ಹಾಂ ಹಾಂ ಓಕೆ
ನಾವೇ ಹೋಗಿ ಯಂತ್ರ ಸ್ಥಾಪನೆ ಮಾಡಿ ಯಂತ್ರ ಪೂಜೆಗಳನ್ನೆಲ್ಲ ಮಾಡಿ.
ಓಕೆ. ಅವ್ರಿಗೆ ಅಂದರೆ ಅವ್ರಿಗೆ ತೊಗೊಂಡೋಗಿ ಅದು ಕೊಡೋಂಗಿಲ್ಲ, ನೀವು ತೊಗೊಂಡು ಹೋಗಿ ಕೊಟ್ಟು ಅಲ್ಲಿ ಹೌದಾ?
ಇಲ್ಲ ಇಲ್ಲ ಇಲ್ಲ, ರಸ್ತೆಯಲ್ಲಿ ಹೋಗಂಗಿಲ್ಲ. ಅದು ತಗೊಂಡೋಗುವಂತ ಒಂದು ರೀತಿನೇ ಬೇರೆ ಇದೆ.
ಓಕೆ.
ಒಂದು ಚಿಕ್ಕ ಪಲ್ಲಕ್ಕಿ ಇದೆ, ಆ ಪಲ್ಲಕ್ಕಿಯಲ್ಲಿ ಇಟ್ಟು ಕಾರ್ನಲ್ಲಿ ಇಟ್ಕೊಂಡು ನಾನು ತಗೊಂಡೋಗಿ ಅವ್ರ ಮನೇಲಿ ಇಡೋದು, ಇದೆಲ್ಲ ಇದೆ.
ಹ್ಮ್ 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 ಹ್ಮ್
ಮತ್ತೆ ದೂರ ದೂರ ಊರು ಅಂತ ಹೇಳಿದ್ರೆ ಆ ಊರಿಗೆ ನಾವು ಹೋಗ್ಬೇಕಾದ್ರೆ ಆ ಅಜ್ಜನ ಒಂದು ಇದು ತಗೊಂಡೋಗಿ ಅಲ್ಲಿ ಕೊಟ್ಟು ಅವರಿಗೆ, ಬೇರೆ ಕೆಲ್ಸಕ್ಕೆ ಹೋಗಿರ್ತೀವಲ್ಲ, ಆಗ ಅವ್ರ ಮನೆಗೆ ಹೋಗಿ ಅದನ್ನ ಇಟ್ಟು ಬರ್ತೀವಿ.
ಹ್ಮ್ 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 ಹ್ಮ್
ಈ ತರದ್ದೆಲ್ಲ ಇದೆ.
ಹ್ಮ್
ತುಂಬಾ ಅಂದ್ರೆ ತುಂಬಾ ಶಕ್ತಿ ಇರ್ತಕ್ಕಂಥ ಒಂದು ಯಾವ್ದಾದ್ರು ಒಂದು ದೈವ ಇದೆ ಅಂದ್ರೆ ಅದು ಕೊರಗಜ್ಜನ ದೈವ.
ಹ್ಮ್
ಆ ಕೊರಗಜ್ಜನಿಗೆ ಶಿವನ ಒಂದು ಇನ್ನೊಂದು ಅವತಾರ, ಮಹಾಕಾಳಿಯ ಒಂದು ಶಕ್ತಿ, ಕಾಲಭೈರವನ ಶಕ್ತಿ, ಇದೆಲ್ಲ ಸೇರಿದಾಗ ಕೊರಗಜ್ಜನ ಶಕ್ತಿ ಆಗತ್ತೆ.
ಹ್ಮ್ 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 ಸೂಪರ್.
ಇಡೀ ಮಂಗಳೂರು, ಇಡೀ ಒಂದು ಇದರಲ್ಲಿ ಆ ಒಂದು ಶಕ್ತಿಯ ಒಂದು ದಕ್ಷಿಣ ಕನ್ನಡದಲ್ಲೇನೆ ಆ ಶಕ್ತಿಯ ಒಂದು ಕೆಲಸ ಏನು ಅನ್ನೋದು ಎಲ್ಲರಿಗೂ ಗೊತ್ತು.
ಹ್ಮ್ ದಕ್ಷಿಣ ಕನ್ನಡ. ಹ್ಮ್ ಹ್ಮ್
ಅಂತ ಒಂದು ಶಕ್ತಿಯುತವಾದಂಥದ್ದು.
ಹ್ಮ್
ಈಗ ಏನಾದ್ರೂ ಅನ್ಕೊಂಡಿದೀವಿ ಅಂದ್ರೆ ಆ ಸಮಯದಲ್ಲಿ ಆಗ್ಬೇಕು ಅಂದ್ರೆ ಆಗ್ಬಿಡುತ್ತೆ.
ಹ್ಮ್ ಆಗುತ್ತೆ,
ಅಷ್ಟು ಒಂದು ಶಕ್ತಿ ಜಾಸ್ತಿ.
ಆಲ್ಮೋಸ್ಟು. ಈಗ koragajja ಅಂತ ನಾವು ಇತ್ತೀಚೆಗೆ ಕಾಂತಾರ ಸಿನಿಮಾ ಆದ್ಮೇಲಿಂದ ಸ್ವಲ್ಪ ಪಾಪ್ಯುಲಾರಿಟಿ ಚೆನ್ನಾಗಾಯಿತು.
<laughs> ಆ ಆ
ಅಲ್ಲಿ ಅಂದರೆ ದಕ್ಷಿಣ ಕನ್ನಡದಲ್ಲಿರೋ ದೈವಗಳ ಪರಿಚಯ ಆಯಿತು.
ಹ್ಮ್
ಅದಕ್ಕೆ ಮೊದಲು ಬರೀ ಮಂಗಳೂರು, ದಕ್ಷಿಣ ಕನ್ನಡ ಸುತ್ತಮುತ್ತ ಉಡುಪಿ ಇತ್ತೆಲ್ಲ ಆ ಒಂದು ಭಾಗದಲ್ಲಿ ಮಾತ್ರ ಕೊರಗಜ್ಜನ ಆರಾಧನೆ ಇತ್ತು, ಮೋಸ್ಟ್ಲಿ ಅಲ್ಲಿ ಮಾತ್ರ ಪರಿಚಯ. ಉತ್ತರ ಕರ್ನಾಟಕ, ಉತ್ತರ ಭಾರತ ಸ್ವಲ್ಪ ಕಡಿಮೆ ಇತ್ತು. ಈಗ ನಾವ್ ಯಾಕಂದ್ರೆ ದೂರದಲ್ಲಿ ಎಲ್ಲೋ ಇದ್ದು, ಇಲ್ಲ ಉತ್ತರ ಕರ್ನಾಟಕನೋ ಇಲ್ಲ ಉತ್ತರ ಭಾರತದಲ್ಲಿ ಎಲ್ಲೋ ಇದ್ದು ಅವರು ಮಂಗಳೂರು ಭಾಗಕ್ಕೆ ಬಂದು ಆ ಒಂದು koragajja ದೈವದಲ್ಲಿ ಏನೋ ಒಂದು ಬೇಡಿಕೆ ಇಟ್ಟರೆ ಅಷ್ಟು ದೂರ ಇದ್ದಾಗೂ ದೈವ ಅಲ್ಲಿ ಸಹಾಯ ಮಾಡುತ್ತಾ?
ದೈವಕ್ಕೆ ಲೆಕ್ಕನೇ ಇಲ್ಲ. ಇಷ್ಟು ದೂರ ಇಷ್ಟು ಹತ್ರ ಅನ್ನೋದು ಇಲ್ವೇ ಇಲ್ಲ. ಗಾಳಿಯಲ್ಲಿ ಸಂಚಾರ, ಹಾಗಾಗಿ ಇಷ್ಟು ದೂರ ಅನ್ನೋದು ಇಲ್ವೇ ಇಲ್ಲ. ನಾವು ಅಂದ್ರೆ ಸುಮಾರು ನಮ್ಗೆ ಒಂದು 8 ವರ್ಷ ಇರ್ಬೇಕಾದ್ರೆ ಈ ಸಾಗರದ ಹತ್ರ ಕೊಡಚಾದ್ರಿ ಅಂತ ಇದೆ, ಕೊಡಚಾದ್ರಿ ಬೆಟ್ಟ.
ಕೊಡಚಾದ್ರಿ ಬೆಟ್ಟ.
ನಾವು ಕೆಳಗಡೆ ಒಂದಷ್ಟು ಜನ ಸ್ನೇಹಿತರು ನಮ್ಮ ಒಂದು ನಾವು ಟ್ರಿಪ್ಗೆ ಅಂತ ಹೋಗಿರ್ತೀವಿ. ಹೋದಾಗ ಅಲ್ಲೊಂದು ಸಂಪೆಕಟ್ಟೆ ಪಾಠಶಾಲೆ ಅಂತ ಇದೆ, ಸಾಗರದವ್ರಿಗೆ ಎಲ್ಲರಿಗೂ ಗೊತ್ತು. ಆ ಸಂಪೆಕಟ್ಟೆ ಪಾಠಶಾಲೆಯಿಂದ ಅಲ್ಲಿ ನಮ್ಮ ಒಂದು ವಿದ್ಯಾಭ್ಯಾಸ ಒಂದು ಆ ದಿನದಿತ್ತು, ಅದು ಮುಗಿಸ್ಕೊಂಡು ಅಲ್ಲಿಂದ ನಾವು ಟ್ರಿಪ್ಗೆ ಅಂತ ಹೋಗಿ ಕೊಡಚಾದ್ರಿ ಬೆಟ್ಟದ ಕೆಳಗಡೆ ತಪ್ಪಲಿನಲ್ಲಿ ಹೋಗ್ತಾ ಇರ್ತೀವಿ ನಾವು. ಅಂದ್ರೆ ಮೇಲ್ಗಡೆ ಹೋಗ್ಲಿಕ್ಕೆ, ಹೋಗೋದಿಕ್ಕೆ ಮೇಲ್ಗಡೆ ಹೋಗೋದಿಕ್ಕೆ ನಾವು ಅಲ್ಲಿ ಸಿದ್ಧ ಮಾಡ್ಬೇಕಾದ್ರೆ ಅಲ್ಲಿ ಒಬ್ರು ಯತಿಗಳು ಬರ್ತಾ ಇದ್ರು. ಅವರು ಮೇಲ್ಗಡೆ ಹೋಗೋದಿತ್ತು, ನಡ್ಕೊಂಡು ಹೋಗ್ಬೇಕು ಅಂತ. ನಾವೆಲ್ಲ ಜೀಪು, ಕಾರು, ಬೈಕು ಅದನ್ನ ನೋಡ್ತಾ ಇದೀವಿ. ಕಾರ್ ಹೋಗಲ್ಲ, ಬೈಕು ಜೀಪಲ್ಲಿ. ಆದ್ರೆ ಅವ್ರು ಬರೀ ಸುಮ್ನೆ ನಡ್ಕೊಂಡು ಹೋಗ್ತಾ ಇದ್ದಾರೆ. ಕೊನೆಗೆ ಏನಾಯ್ತು ಅಂತ ಹೇಳಿದ್ರೆ, ನಾವು ಜೀಪ್ ಇಟ್ಕೊಂಡ್ವಿ, ನಾವೆಲ್ಲ ಹೋದ್ವಿ. ಅವ್ರು ಕೇಳಿದ್ವಿ ಹೆಂಗೆ ನಡ್ಕೊಂಡು ಹೋಗ್ತೀರಾ, ಬನ್ನಿ ನಮ್ ಜೊತೆ ಅಂದ್ರೆ ಬರ್ಲಿಲ್ಲ ಅವರು. ನಾವು ಮೇಲ್ಗಡೆ ಸುಮಾರು ಕಿಲೋಮೀಟರ್, ಒಂದು 22-30 ಕಿಲೋಮೀಟರ್ ಇದೆ, ಮೇಲ್ಗಡೆ ಹೋಗಿ ನೋಡಿದ್ರು ಅವ್ರು ಅಲ್ಲಿದ್ದಾರೆ, ನಮಗಿಂತ ಮುಂಚೆ ಇದ್ದಾರೆ ಅವರು.
ನಿಮಗೂ ಮೊದಲು
ಇದು ಶಕ್ತಿ, ಇದು ಯಕ್ಷಿಣಿ ಶಕ್ತಿ.
ಸೂಪರ್.
ಆಮೇಲೆ ಅವರು ಎಲ್ಲಿ ಹೋದ್ರು, ಎಲ್ಲಿ ಮಾಯ ಆದ್ರು ಅಂತ ಗೊತ್ತಿಲ್ಲ. ಸೊ ಅಲ್ಲಿ ನಾನು ನನ್ನ ಶಕ್ತಿ ಇದು ಅಂತ ತೋರಿಸ್ಕೊಂಡು ಮಾಯ ಆದ್ರು ಅವರು. ಅಂತ ಒಂದು ಯತಿಗಳು, ಅಂತ ಒಂದು ಶಕ್ತಿಗಳಿಗೆ ಇಷ್ಟು ಕಿಲೋಮೀಟರ್ ಅನ್ನೋದಿಲ್ಲ, ದೂರ ಅನ್ನೋದಿಲ್ಲ. ನಮಗೆ ಅಂತ ಒಂದು ಶಕ್ತಿ, ಅಂತ ಒಂದು ಇದು ಬೇಕು ಅನ್ನೋದು ನಾವು ಅದರ ಹುಡುಕಾಟದಲ್ಲಿ ಹೋಗ್ತಾ ಇರ್ತೀವಿ. ಆವಾಗ ಸಿಕ್ಕಿದ್ದೆ ಈ ಒಂದು ಕೊರಗಜ್ಜನ ಒಂದು ಸಾನ್ನಿಧ್ಯ, ಆ ಒಂದು ಶಕ್ತಿ ಏನು ಅನ್ನೋದು ಸಂಪೂರ್ಣ ನಾವು ಸ್ಟಡಿ ಮಾಡ್ತೀವಿ. ಸ್ಟಡಿ ಮಾಡಿದಾಗ ಏನು ಎತ್ತ ಅನ್ನೋದೆಲ್ಲ ಗೊತ್ತಾಗತ್ತೆ. ಈ ಯಂತ್ರ ರಚನೆ ಮಾಡ್ಬೇಕಾದ್ರೆ ಸಮುದ್ರದಲ್ಲಿ ಅದನ್ನ ಸ್ನಾನ, ಅದಕ್ಕೊಂದು ಮಂತ್ರದ ಒಂದು ಸ್ನಾನ ಅನ್ನೋದಿರುತ್ತೆ. ಆ ಮಂತ್ರದ ಸ್ನಾನದಲ್ಲಿ ಆ ಯಂತ್ರವನ್ನ ಬರೆದು ಅದನ್ನ ಮತ್ತೆ ಕೊರಗಜ್ಜನ ಹತ್ರ ತಂದು ಅಲ್ಲಿ ಒಂದು 3 ರಾತ್ರಿ, ಯಾಕೆಂದ್ರೆ ಸಂಚಾರ ಇರುತ್ತಲ್ಲ, ಕಾಲು ಅಲ್ಲಿ ಧೂಳ್ ಬೀಳ್ಬೇಕು ಅದ್ರ ಮೇಲೆ, ಅದ್ರ ಹೆಜ್ಜೆ ಎಲ್ಲ ಬಿದ್ದ ಮೇಲೆ ಆ ಒಂದು ಯಂತ್ರಕ್ಕೆ ಶಕ್ತಿ ಇನ್ನ ಜಾಸ್ತಿ ಆಗತ್ತೆ, ವೃದ್ಧಿ ಆಗತ್ತೆ. ಆಗ ನಾವು ಅದನ್ನ ಎಲ್ಲೆಲ್ಲಿ ಕೊಡ್ಬೇಕು ಅದನ್ನೆಲ್ಲ ನಮ್ಗೆ ಯಾರು ಪಾಪ ಬೇಕು ಅಂತ ಹೇಳ್ತಾರಲ್ಲ ಅವ್ರಿಗೆಲ್ಲ ಅವ್ರ ಮನೆಗೆ ಹೋಗ್ಬಿಟ್ಟು ಸ್ಥಾಪನೆ ಮಾಡ್ಕೊಂಡ್ ಬರೋದು.
ಸೂಪರ್.
ಈ ತರ ಒಂದು ಶಕ್ತಿ, ಈ ತರ ಒಂದು ಇಷ್ಟು ವಿಶೇಷತೆ ನಾವು ಇನ್ನೆಲ್ಲೂ ನೋಡಿಲ್ಲ. ಅಷ್ಟು ಭಯಂಕರವಾದಂತ ಶಕ್ತಿ. ಹಾಗಾಗಿ ನಾವು ಕೆಲವೊಂದು ಭೂತ ಪ್ರೇತ ಏನಾದ್ರೂ ಇಟ್ಕೊಂಡಾಗ ಅಂಥವ್ರಿಗೂ ಕೂಡ ಈ ಒಂದು ಯಂತ್ರದ ಮುಖಾಂತರವಾಗಿ ಆ ಕೊರಗಜ್ಜನ ಒಂದು ಸಾನ್ನಿಧ್ಯಕ್ಕೆ ಹೋಗಿ ಅಲ್ಲಿಂದ ನಾವು ಏನಾದ್ರೂ ಒಂದು ದ್ರವ್ಯವನ್ನು ತಂದು ಇಲ್ಲಿಟ್ರೆ ಈ ಎಲ್ಲ ಪರಿಹಾರ ಸಮಸ್ಯೆಗಳು ಪರಿಹಾರ ಆಗುತ್ತೆ.
ಸೊ ನೀವು ಯಾರಿಗಾದ್ರೂ ಈ ಥರ ಒಂದು ಯಂತ್ರ ಕೊಟ್ಟಾದ್ಮೇಲೆ ಅವ್ರ ಮನೆಯಲ್ಲಿ ಏನಾದರೂ ಅನುಭವಗಳಾಗಿದೆಯಾ ಅಂಥವ್ರಿಗೆ?
ಅಂದ್ರೆ ಇವಾಗ ನಾವು ಯಂತ್ರ ಹೌದು ಹೌದು, ಈಗ ಏನೇನು ಅನುಭವ ಆಗಿದೆ ಅದನ್ನೇ ನಾವು ಇವತ್ತು ವಿಡಿಯೋದಲ್ಲಿ ಹೇಳ್ತಾ ಇರೋದು.
ಅಂದರೆ ಏನಾದರೂ ಸ್ಮೆಲ್ ಕೊಡೋ ಬರೋಂಥದ್ದು ಇಲ್ಲ ಏನಾದರೂ ಸಂಚಾರ? ಸೊ ಆ ಮನೆಗಳಲ್ಲಿ ಬರುತ್ತೆ
ಮಲ್ಲಿಗೆ ವಾಸನೆ ಬರೋಂಥದ್ದು ಇದೆಯಲ್ಲ, ಎಲ್ಲರ ಮನೆಯಲ್ಲಿ ಎಲ್ಲೆಲ್ಲಿ ನಾವು ಅದನ್ನ ಇಡ್ತೀವಿ ಅವರ ಮನೆಯಲ್ಲಿ ಒಂದಷ್ಟು ದಿನ ನೋಡ್ತಾರೆ, ನೋಡ್ಕೊಂಡು ನಮ್ಗೆ ಇಮಿಡಿಯೇಟ್ ಫೋನ್ ಬರುತ್ತೆ, ಮಲ್ಲಿಗೆ ವಾಸನೆ ಬಂತು ನಮ್ಗೆ, ಈ ತರದ್ದೆಲ್ಲ ಇರುತ್ತೆ.
ಆ ಯಂತ್ರ. ಸೊ ಆ ಫೀಡ್ಬ್ಯಾಕ್ ಬರುತ್ತೆ. ಸೊ ಅವಾಗ ವಾಸನೆ ಎಲ್ಲ ಬರ್ತಾ ಇದೆ ಅಂದರೆ ಅವ್ರ ಸಂಚಾರ ಅಲ್ಲಿ ಇದೆ ಅಂತ,
ಸಂಚಾರ ಇದೆ ಅಂತ, koragajja ನಮ್ಮ ಮನೆಯಲ್ಲಿ ಇದ್ದಾರೆ ಅಂತ, ನಮ್ಮ ರಕ್ಷಣೆಗೆ ಅವ್ರು ಇದ್ದಾರೆ ಅಂತ. ಸೊ ಈ ರೀತಿ ಒಂದು ಶಕ್ತಿ ಬಹಳ ಇದೆ, ವಿಶೇಷ ಇದೆ, ತುಂಬಾ ಸ್ಪೆಷಲ್ ಇದೆ.
ಸೂಪರ್.
ನಾವು ಜನಗಳಿಗೆ ಇಂಥ ಒಂದು ವಿಶೇಷವಾದಂತ ಒಳ್ಳೆ ಮಾಧ್ಯಮದಲ್ಲಿ ನಾವು ಇದನ್ನು ತಿಳಿಸ್ಕೊಡ್ಬೇಕು. ಈಗಾಗಲೇ ಬಹಳಷ್ಟು ಪರಿಹಾರಗಳನ್ನು ಹೇಳಿದ್ದೀವಿ. ಅದ್ರ ಜೊತೆಗೆ ಈ ತರ ಒಂದು ಶಕ್ತಿ ಇದೆ, ದೈವ ಇದೆ ಅಂತ ನಾವು ಹೇಳಿದಾಗ ಈಗ ತುಂಬಾ ಜನ ಈ ಕಾಂತಾರ ಸಿನಿಮಾ ನೋಡ್ಕೊಂಡು ಈ ಹೋಟೆಲ್ಗಳಲ್ಲಿ ಹೆಸರಿಟ್ಟಿದ್ದಾರೆ ಪಂಜುರ್ಲಿ ದರ್ಶಿನಿ ಅಂತ.
ಹೌದು. ಓಕೆ ಓಕೆ, ಆ ಹೆಸರು.
ಹಾಗೆ ಪಂಜುರ್ಲಿ ಇರ್ಬೋದು, ಜಟಕರಾಯ ಇರ್ಬೋದು, ಕಲ್ಕುಟ್ಕ ಇರ್ಬೋದು, ಈ ರೀತಿಯಾದಂತ ಬಹಳಷ್ಟು ಅಘೋರವಾದಂತ ಶಕ್ತಿಗಳಿದೆ ನಮ್ಮ ನಾಡಿನಲ್ಲಿ, ನಮ್ಮ ದೇಶದಲ್ಲಿ. ಎಲ್ಲಿ ಏನು ಅನ್ನೋದು ಗೊತ್ತಿರ್ಲಿಲ್ಲ. ಈಗ ಇಂಥ ಒಂದು ಒಳ್ಳೆ ಚಿತ್ರಗಳು ಬಂದಾಗ, ಕೆಲವರು ಯತಿಗಳು ಅದ್ರ ಬಗ್ಗೆ ಮಾತಾಡಿದಾಗ, ಇಂಥ ಮಾಧ್ಯಮದಲ್ಲಿ ಅದನ್ನ ನಾವು ಮಾತಾಡಿದಾಗ ಈ ತರ ಒಂದು ಪ್ರಚಾರ ಆಗತ್ತೆ.
ಪ್ರಚಾರ ಮಾಡಬೇಕು. ಸೊ ರೀಚ್ ಆಗುತ್ತೆ. ಸೊ ಆ ಶಕ್ತಿ ಎಲ್ಲಿದೆ ಅನ್ನೋದು ಗೊತ್ತಾಗುತ್ತೆ ಸಮಸ್ಯೆಗಳಲ್ಲಿ ಇರೋರಿಗೆ.
ಹೌದು,
ಸೊ ಅಲ್ಲಿ ಹೋಗಿ ಅದ್ರದ್ದೊಂದು ಒಂದು ಪರಿಹಾರಕ್ಕೆ ಒಂದು ಮಾರ್ಗ, ಆಶೀರ್ವಾದ ತಗೊಂಡು ಬರ್ಬೋದು.
ಖಂಡಿತ ಮಾರ್ಗ ಇದು. ಏನಂತ ಹೇಳಿದ್ರೆ, ಸ್ವಲ್ಪ ಜನ ಒದ್ದಾಡ್ತಾ ಇರ್ತಾರೆ, ನಮಗೆ ಆದಷ್ಟು ಒಂದು ಒಳ್ಳೆ ಪರಿಹಾರ ಬೇಗ ಆಗ್ಬೇಕು, ನಮಗೆ ಅತಿ ಸುಲಭದಲ್ಲಿ ಯಾವ್ದಾದ್ರು ಒಂದು ಶಕ್ತಿಯ ಒಂದು ದರ್ಶನ ಆಗ್ಬೇಕು, ನಾವು ಯಾವಾಗ್ಲೂ ನಮ್ಮ ಜೊತೆಯಲ್ಲೇ ಇಟ್ಕೋಬೇಕು ಅಂಥದ್ದೇನು ಅಂತ ಕೇಳ್ತಾರೆ. ಅಂಥವ್ರಿಗೆಲ್ಲ ಇದು ಬಹಳ ಒಂದು ಒಳ್ಳೆಯ ಮಾರ್ಗ, ಇದು ಮಾರ್ಗದರ್ಶನ.
ಸೊ ಇದಕ್ಕೆ ನಿಯಮಗಳಿರ್ತಾವ. ಮನೇಲಿ ಇಟ್ಕೊಂಡ್ಮೇಲೆ ಆ ಮನೆಗಳಲ್ಲಿ ಸೊ ಇದೇ ಥರನೇ ಜೀವನ ಶುರು ಆಗಬೇಕು ಅನ್ನೋ ಥರ ಏನಾದರೂ ನಿಯಮಗಳು ಇಲ್ಲ ಹೆಂಗ್ ಬೇಕೋ ಹಂಗಿರ್ಬೋದಾ?
ಇಲ್ಲ ಇಲ್ಲ, ಇದು ಯಾವುದೇ ರೀತಿಯಾದಂಥ ಒಂದು ನಿಯಮ ಅಂಥದ್ದೇನಿಲ್ಲ. ಇಲ್ಲಿ ಊಟ ಉಪಚಾರಗಳಲ್ಲಿ ಒಂದ್ ಸ್ವಲ್ಪ ನೋಡ್ಕೊಂಡ್ರೆ ಆಯ್ತು. ಈ ಮಾಂಸ ಮದ್ಯಗಳೇನಾದ್ರೂ ಸ್ವೀಕರಿಸ್ಬೇಕಾದ್ರೆ ಆ ಅಜ್ಜನ ಒಂದು ಪ್ರತಿಮೆ ಏನಿದೆ, ಆ ಯಂತ್ರ ಏನಿದೆ, ದೂರ ಇರ್ಬೇಕು ಅದು. ನಂತರ ಸ್ನಾನ ಮಾಡ್ಕೊಂಡು ಮತ್ತೆ ಅದು ಪೂಜೆ ಮಾಡೋದು.
ಕೆಲವೊಂದು ನಿಯಮಗಳಿವೆ.
ಸಾಮಾನ್ಯವಾಗಿ ಎಲ್ಲರೂ ಮಾಡ್ತಾರೆ ಈ ಕೆಲಸ, ಅದನ್ನು ಮಾಡ್ಕೊಂಡೋದ್ರೆ ಆಯ್ತು.
Okay okay.
ಬೇರೆ ಇನ್ಯಾವುದೇ ಒಂದು ರೀತಿ ರಿವಾಜು ಕಟ್ಟುಪಾಡು ಇಲ್ಲ. ಮನೆಯಲ್ಲಿ ಹೆಣ್ಣು ಮಕ್ಕಳಿಗೆ ಬೈಬಾರ್ದು ಅನ್ನೋದು ಅಜ್ಜನ ಮಾತು.
<laughs>
ಕೆಟ್ಟದಾಗಿ ಬೈಯೋದು, ಈ ಮಾಂಸ ಮದ್ಯಾದಿಗಳನ್ನ ಸ್ವೀಕರಿಸ್ಕೊಂಡು ಅದನ್ನ ಅದರಿಂದ ಆ ನಶೆಯಿಂದ ಬೈಯೋದು, ಒಡೆಯೋದು ಮಕ್ಕಳಿಗೆ.
ಅಂದರೆ ಶುಚಿತ್ವ ಕಾಪಾಡ್ಕೋಬೇಕಾಗುತ್ತೆ. ಮತ್ತು ಅಲ್ಲಿ ಒಂದು ಭಾಷೆಯಲ್ಲಿ ಇರಬಾರ್ದು.
ಶುಚಿತ್ವ ಕಾಪಾಡ್ಕೋಬೇಕು, ಕೆಟ್ಟದ್ದು ಮಾತಾಡಬಾರ್ದು, ಮತ್ತೆ ಚಿಕ್ಕ ಮಕ್ಕಳಿಗೆ ಹೊಡಿಬಾರ್ದು, ಆ ತರನೇ ಇರ್ಬೇಕು.
ಒಂದು ಅಂದರೆ ದೇವಸ್ಥಾನದಲ್ಲಿ ಇದ್ದಂಗೆ ಲೆಕ್ಕ, ದೇವಸ್ಥಾನದಲ್ಲಿ ಇದ್ದೀವಿ ಅನ್ನೋ ಥರ ಮನೆಯಲ್ಲಿ ಇರಬೇಕಾಗುತ್ತೆ.
ಆಗ ಮನೇನು ಒಳ್ಳೆ ಸ್ಥಾನಕ್ಕೆ ಹೋಗುತ್ತದು, ಅಂದ್ರೆ ಸರಿ ಹೋಗುತ್ತೆ ಮನೆ, ಅಲ್ಲಿನ ಒಂದು ಸಮಸ್ಯೆಗಳೆಲ್ಲ ಪರಿಹಾರ ಆಗುತ್ತೆ, ಮನೆಯಲ್ಲಿರುವಂತ ವ್ಯಕ್ತಿಗಳು ಸರಿ ಹೋಗ್ತಾರೆ.
ಹ್ಮ್ ಹ್ಮ್
ಅಜ್ಜ ಹೇಳಿರುವಂತದ್ದು ಏನಂತ ಹೇಳಿದ್ರೆ, ಗರ್ಭಿಣಿ ಸ್ತ್ರೀಗೆ ಹೊಡಿಬಾರ್ದು, ಸ್ತ್ರೀ ಹೆಣ್ಣು ಮಕ್ಕಳ ಮೇಲೆ ಕೈ ಎತ್ತಬಾರ್ದು, ಚಿಕ್ಕ ಮಕ್ಕಳು ಅಂದ್ರೆ ಭಾರಿ ಇಷ್ಟ, ಆ ಮಕ್ಕಳಿಗೆ ಏನು ಮಾತಾಡಂಗಿಲ್ಲ, ಭಯಂಗಿಲ್ಲ, ಈ ತರ.
ಹ್ಮ್ ಹ್ಮ್
ಹಾಗಾಗಿ ಇದು ಅಲ್ಲಲ್ಲೇ ಅಲ್ಲಲ್ಲೇ ಸರಿ ಮಾಡುವಂಥದ್ದು ಅಜ್ಜನ ಕೆಲಸ.
ಸೂಪರ್
ಹಾಗಾಗಿ ಈ ಒಂದು ಬಹಳ ವಿಶೇಷವಾದಂತ ಒಂದು ವಾಕ್ಯ, ವಿಶೇಷವಾದಂತ ಒಂದು ಯಂತ್ರ, ಎಲ್ಲರೂ ಅದನ್ನು ಪಡ್ಕೋಬೇಕು. ಅದರ ಶಕ್ತಿ ಏನು ಅನ್ನೋದು ಪ್ರತಿಯೊಬ್ರು ಅದನ್ನ ನೋಡ್ಬೇಕು.
Super super. So ವೀಕ್ಷಕರೇ, koragajja ಯಾಕಂದರೆ ದಕ್ಷಿಣ ಕನ್ನಡದಲ್ಲಿ ಇವತ್ತಿಗೂ ಎಷ್ಟೋ ಶತಮಾನಗಳಿಂದ ಅವ್ರದ್ದೊಂದು ಅಂದರೆ ಅವರ ಶಕ್ತಿ ಚಾಲ್ತಿಯಲ್ಲಿದೆ. ತುಂಬ ಜನ ಒಂದು ಕೊರಗಜ್ಜನ ಆರಾಧನೆ ಮಾಡ್ಕೊತ ಸಾಕಷ್ಟು ಸಮಸ್ಯೆಗಳಿಂದ ಹೊರಗಡೆ ಬಂದಿರ್ತಾರೆ, ತುಂಬ ಜನ ಬರ್ತಾನೂ ಇದ್ದಾರೆ. ಸೊ ಆ ಒಂದು ಕೊರಗಜ್ಜನಿಗೆ ಸಂಬಂಧಪಟ್ಟಂತೆ ಒಂದು koragajja yantra, ಸೊ ಅದನ್ನು ಫಸ್ಟ್ ಟೈಮು nagaraj bhat ರು ನಮ್ಮ ಚಾನಲಲ್ಲಿ ಅವ್ರದ್ದೇ ಒಂದು ಶಕ್ತಿ, ತಮ್ಮ ಮನೆಗಳಿಗೆ ಆ ಒಂದು ಯಂತ್ರ ಇಟ್ಕೊಂಡಾಗ ಆ ಮನೆಗಳಿಗೆ ರಕ್ಷಣೆ ಆ ಯಂತ್ರದ ಮುಖಾಂತರ ಆಗುತ್ತೆ. ಕೊರಗಜ್ಜನ ಶಕ್ತಿ ಆ ಮನೆಗೆ ಒಂದು ಪ್ರೊಟೆಕ್ಷನ್ ಮಾಡುತ್ತೆ ಅನ್ನೋ ಒಂದು ಕಾನ್ಸೆಪ್ಟು. ಸೊ ಅದನ್ನು ಅವರು ಕೆಲವರು ಕೊಟ್ಟು ಅಲ್ಲಿ ಒಂದು ಪರಿಮಳ ಬರೋ ಒಂದು ಅನುಭವಗಳನ್ನ ಪಡೆದಿದ್ದಾರೆ. ಹಾಗಾಗಿ ಈ ವಿಚಾರನ ತಿಳಿಸಿದ್ದೀವಿ. ಇದರಲ್ಲಿ ಅವಶ್ಯಕತೆ ಇದ್ದವರು ತುಂಬ ಕಟ್ನಿಟ್ಟು ಶ್ರದ್ಧೆಯಿಂದ ಭಕ್ತಿ ಇದ್ದು ಆ ಒಂದು ಯಂತ್ರನ ನಾವು ಮಾಡ್ಕೊತೀವಿ, ಅದನ್ನು ಪೂಜೆ ಮಾಡ್ತೀವಿ, ಆರಾಧನೆ ಮಾಡ್ತೀವಿ ಕೊರಗಜ್ಜನ ಯಂತ್ರ ಅಂತಂದರೆ ಅವರು ಡೈರೆಕ್ಟ್ ನಾಗರಾಜ್ ಭಟ್ರನ್ನ ಸಂಪರ್ಕ ಮಾಡಿದ್ರೆ ಸೊ ಅವ್ರ ಮುಖಾಂತರ ಯಂತ್ರ ನಿಮ್ಮ ಮನೆ ತಲುಪುತ್ತೆ. ಬಟ್ ಅವುಗಳನ್ನ ಶ್ರದ್ಧೆಯಿಂದ ಮುಂದೆ ನೋಡ್ಕೋಬೇಕು, ಯಾಕಂದರೆ ತುಂಬ ದೈವದ ವಿಚಾರದಲ್ಲಿ ಅಪಚಾರಗಳಾಗಬಾರ್ದು. ಹಾಗಾಗಿ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ನಾಗರಾಜ್ ಭಟ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.